ನಾನು ಆನಂದ್ ಗ್ರಾಮ್ ಪುರೋಹಿತ್, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ಈ ಸಹಕಾರಿ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಾಹಕನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಮೂಲಕ ಸಮಾಜದಲ್ಲಿನ ಎಲ್ಲ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ವಿಶೇಷ ಸೌಲಭ್ಯಗಳನ್ನು ಪ್ರಾರಂಭ ಮಾಡಿದ್ದೇವೆ. ನೆಫ್ಟ್ ಹಾಗೂ ಆರ್ ಟಿ ಜಿ ಎಸ್ ಮೂಲಕ ಹಣ ವರ್ಗಾವಣೆ ಮಾಡುವುದು, ಪಾಸ್ಬುಕ್ ಜೊತೆಗೆ ಟ್ರಾನ್ಸಾಕ್ಷನ್ಗಳನ್ನು ಮುದ್ರಿಸಿಕೊಡಲಾಗುವುದು, ಜೆರಾಕ್ಸ್ ಸೌಲಭ್ಯ, ಇ ಸ್ಟಾಂಪಿಂಗ್ ಮೂಲಕ ಬಾಂಡ್ಗಳನ್ನು ತೆಗೆದುಕೊಡಲಾಗುವುದು, ಕಂಪ್ಯೂಟರ್ ಹಾಗೂ ಇನ್ನಿತರ ಉಪಕರಣಗಳ ಮೂಲಕ ಬುಕ್ಸ್ ಆಫ್ ರೆಕಾರ್ಡ್ಸ್ ಮೇಂಟೈನ್ ಮಾಡುವುದು, ಡಿಜಿಟಲ್ ವರ್ಕಿಂಗ್ ಪ್ರೊಸೆಸ್ ಅನ್ನು ಅಳವಡಿಸಿಕೊಳ್ಳಲಾಗಿದೆ. ಸಣ್ಣ ಪುಟ್ಟ ವ್ಯಾಪಾರದ ಮೂಲಕ ಹಾಗೂ ಪ್ರತಿದಿನ ಹಣವನ್ನು ತುಂಬುವ ಜನರಿಗೋಸ್ಕರ ಅವರಿದ್ದಲ್ಲಿಯೇ ಹೋಗಿ ಮನೆ ಮನೆಗೆ ತೆರಳಿ ಪಿಗ್ಮಿ ಮಷಿನ್ಗಳ ಮೂಲಕ ಹಣವನ್ನು ಸಂಗ್ರಹಿಸುವುದು.
ನಾನು ವಿರೂಪಾಕ್ಷಿ ಬಾರ್ಕೇರ್, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ್. ಇದರಲ್ಲಿ ಪಿಗ್ನಿ ಏಜೆಂಟನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಜಾಲಿಹಾಳ್ ಹಾಗೂ ಬೇಲೂರು ಗ್ರಾಮದ ಪಿಗ್ನಿಯನ್ನು ತುಂಬುತ್ತಿದ್ದೇನೆ.
ನಾನು ಸಂಗಮೇಶ್ ಸಾಳಗುಂದಿ, ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಜಾಲಿಹಾಳ. ಈ ಸಹಕಾರಿ ಸಂಘದಲ್ಲಿ ಪಿಗ್ಮಿ ಏಜೆಂಟನಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಗುಡ್ಡದ ಮಲ್ಲಾಪುರ, ನಸಗುನ್ನಿ, ಅನಂತಗಿರಿ, ಹೊಸೂರು, ಗಿಡ್ನಾಯಕನಾಳ್, ಚಿಕ್ಕನಸಿಬಿ, ಹಿರೇನಸಿಬಿ, ನವಿಲಹೊಳೆ, ಮಂಗಳೂರು, ಶಿರಬಡಗಿ, ಗೋನಾಳ ಹಾಗೂ ಚೊಳಚಗುಡ್ಡ, ಕ್ಯಾಡ, ಕಾತರ್ಕಿ, ಡಾಣಕ್ ಶಿರೂರ್ ಮತ್ತು ಮನ್ನೇರಿ ಗ್ರಾಮಗಳಲ್ಲಿ ಪಿಗ್ಮಿಯನ್ನು ತುಂಬುತ್ತೇನೆ.
ಇನ್ನು ಪುರುಷರು ಹಾಗೂ ಮಹಿಳೆಯರನ್ನು ಪಿಗ್ಮಿ ಏಜೆಂಟರನ್ನಾಗಿ ನೇಮಿಸುವ ಕೆಲಸ ಚಾಲ್ತಿಯಲ್ಲಿದ್ದು, ಬದಾಮಿ ತಾಲೂಕಿನ ಎಲ್ಲ ಗ್ರಾಮದ ಜನರನ್ನು ತಲುಪುವ ಉದ್ದೇಶ ಹೊಂದಿರುತ್ತದೆ. ನಿಮ್ಮ ನಂಬಿಕೆಯೇ ನಮ್ಮ ಭರವಸೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.